ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತೀನಿ. Rasa Paka ಚಾನಲ್ಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ನಳಿನ ಮಾತಾಡ್ತಾ ಇದ್ದೀನಿ. ನೋಡಿ, ಹೂಕೋಸು ಇಟ್ಕೊಂಡಿದ್ದೀನಿ. ಗೋಬಿ, ಡ್ರೈ ಗೋಬಿ ಮಾಡ್ಕೋಣ. ಇದರಲ್ಲಿ ಗ್ರೀನ್ ಕಲರ್ ಡ್ರೈ ಗೋಬಿ ಮಾಡೋಣ ಬನ್ನಿ. ನೋಡಿ, ನೀಟಾಗಿ ಬಿಡಿಸಿ ತೊಳ್ಕೊಂಡಿದ್ದೀನಿ. ಆದ್ರೂ ಈಗ ಇದ್ರಿಗೆ ತುಂಬ ಔಷಧಿ ಹೊಡಿತಾರೆ, ಹಂಗಾಗಿ ಬಿಸಿ ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಡಬೇಕು. ನೋಡಿ, ನೀರಲ್ಲಿ ಏನು ಹಾಕಿ ಕುದಿಸ್ಬೇಡ್ರಿ. ನೀರು ಕುದಿಸಿ ಬಿಸಿ ಮಾಡಿಕೊಂಡು ಇದು ಹೂಕೋಸು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಅದರಲ್ಲಿರೋ ಔಷಧಿ ಹೊಡೆದಿರೋದು ಏನೇ ಇರಲಿನೂ ಫುಲ್ ಇದಾಗುತ್ತೆ. ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಅದು ನೀಟಾಗಿ ಎಲ್ಲ ಒಂದು 3ರಿಂದ 5 ನಿಮಿಷ ಅದನ್ನ ನೀರಲ್ಲಿ, ಬಿಸಿ ನೀರಲ್ಲೇ ಇರಬೇಕು. ಬಿಸಿ ನೀರಲ್ಲೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಅದೆಲ್ಲ ಹೋಗುತ್ತೆ. ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಸೈಡ್ಗಿಡ್ರಿ. ಇದು ನೋಡಿ, ನಾನು ಸೈಡ್ಗೆ ಇಡ್ತಾ ಇದ್ದೀನಿ. ಬಿಸಿ ನೀರಲ್ಲೇ ಇರಬೇಕದು. ಈಗ ನೋಡಿ, ಒಂದು ಮಸಾಲೆ ರೆಡಿ ಮಾಡ್ಕೊಂಡು ಅದ್ರಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ದೊಡ್ಡ ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಇಡೀ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರಿಬೇವು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು 25-30 ಎಲೆ ಈ ಕರಿಬೇವು ಎಲೆ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರ ಜಾಸ್ತಿ ಆದರೆ ಕಮ್ಮಿ ಹಾಕ್ಕೊಳ್ಳಿ. 2 ಇಂಚು ಶುಂಠಿ, ನೋಡಿ 2 ಇಂಚು ಶುಂಠಿ ಹಾಕ್ಕೊತಾ ಇದ್ದೀನಿ. ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಮಕ್ಕಳು ಏನಾರ ಸ್ನ್ಯಾಕ್ಸ್ ಕೇಳ್ತಾ ಇರ್ತಾರಲ್ಲ, ಯಾವಾಗಲೂ ಗೋಬಿ ಮಂಚೂರಿ ಅನ್ನೋದೇನೇನು ಡ್ರೈ ಗೋಬಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇಗ ಒಂದು 10 ನಿಮಿಷದಲ್ಲಿ ಮಾಡ್ಕೊಬೋದು. ಜೀರಿಗೆ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಮತ್ತು ಕಾಳು ಮೆಣಸು ಅದು 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕಿ ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಗಟ್ಟಿ ಪೇಸ್ಟ್ ಇರಬೇಕು, ನೀರು ಪೇಸ್ಟ್ ಮಾಡ್ಕೊಬೇಡಿ. ನೋಡಿ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ನೋಡಿ, ಒಂದು ಬಟ್ಲು ತಗೋಣ, ಒಂದು ಬಟ್ಲಿಗೆಲ್ಲ ಹಾಕೋಣ ಅದನ್ನು. ಎಲ್ಲ ಪೇಸ್ಟು ನೀಟಾಗಿ ಅದ್ರಾಗೆ ತಗೋಣ. ನೋಡಿ, ಮಸಾಲೆ ಎಲ್ಲ ರುಬ್ಬಿ ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದ್ರಾಗೆ 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕೋಣ.
ಬಿಳಿ ಜೋಳದ ಹಿಟ್ಟು, ಕಾರ್ನ್ಫ್ಲೋರು, ಮೈದಾ ಹಿಟ್ಟು 2 ಸ್ಪೂನ್ ಹಾಕೋಣ. ಗರಂ ಮಸಾಲ ಒಂದು ಅರ್ಧ spoon, Kashmir red chilli powder ಒಂದು ಅರ್ಧ ಸ್ಪೂನು, ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀವಿ ಮತ್ತು ಮೆಣಸು ಹಾಕಿದ್ದೀವಿ. ಅದಕ್ಕೆ ಕಲ್ಲರ್ಗೆ ಸ್ವಲ್ಪ ಹಾಕಿದ್ದೀನಿ ನೋಡಿ. ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದ್ರೆ ತುಂಬ ಜೀರ್ಣ ಆಗುತ್ತೆ. ರುಚಿಗೆ ತಕ್ಕ ಉಪ್ಪು, ನಿಮ್ಮ ರುಚಿ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನ. ಮತ್ತು ಕಸ್ತೂರಿ ಮೇಥಿ ರೀ ಒಂದು 2-3 2 ಸ್ಪೂನ್ ಅಷ್ಟೇ ತಗೊಂಡು ಹಿಂಗೆ ಕ್ರಸ್ ಮಾಡಾಕಿ. ಕಸ್ತೂರಿ ಮೇಥಿ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದೆಲ್ಲ ಚೆನ್ನಾಗಿ ಹೊಂದ್ಕೊಬೇಕು, ಗಟ್ಟಿ ಬರುತ್ತೆ. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕೈಯೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲೇ ಹಿಂಗೆ ಸ್ಪೂನಲ್ಲಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ರಿ. ನಾನು ಕೈಯೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಗಟ್ಟಿಯಾಗೇ ಇರಬೇಕು. ಚೆನ್ನಾಗೆಲ್ಲ ಅದಕ್ಕೂ ಹೊಂದ್ಕೊಬೇಕು. ಎಲ್ಲ ಮಿಕ್ಸ್ ಮಾಡಿದ್ದಾಯಿತು. ಯಾವ ಥರ ಗ್ರೀನ್ ಕಲರ್ ಆಗೈತೆ. ಈಗ ಗೋಬಿ ಹೂಕೋಸನ್ನ ಎಲ್ಲ ಬಿಸಿನೀರಲ್ಲಿ ಹಾಕಿಟ್ಟಿದ್ನಲ್ಲ, ಎಲ್ಲ ನೀರು ತೆಗ್ದಿದ್ದೀನಿ. ಈಗ ಇದ್ರಾಗ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಕೋಟಿಂಗ್ ಆಗಬೇಕು. ನೋಡಿ, ಚೆನ್ನಾಗಿ ಕೋಟಿಂಗ್ ಆಗಿದೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆಗೆ ಹಾಕೋಣ, ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಒಂದೊಂದೇ ಹಾಕೋಣ. ಫಸ್ಟ್ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ನಾನು ಮೊದಲೇ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಉರಿ ಕಮ್ಮಿ ಇಟ್ಕೊಂಡಿನಿ. ಹಾಕುವಾಗ ಉರಿ ಕಮ್ಮಿ ಇಟ್ಕೊಳ್ಳಿ. ಮೀಡಿಯಮ್ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಮೀಡಿಯಮ್ ಉರಿಯಲ್ಲೇ ಇದು ಮಾಡಿಕೊಂಡ್ರೆ ಚೆನ್ನಾಗಿ ಬೇಯ್ತದೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಗೋಲ್ಡನ್ ಕಲರ್ ಆಗಬೇಕು, ಅದೇ ಮೇಲೆ ಬರುತ್ತೆ. ಆಗ ಮಿಕ್ಸ್ ಮಾಡಿ. ನೋಡಿ, ಹಾಕ್ತಾನೆ ಮಿಕ್ಸ್ ಮಾಡಿಬಿಡ್ರಿ. ಸ್ವಲ್ಪ ಹಾಕ್ತಾ ಇದ್ದಂಗೆ ನೋಡಿ ಬಬ್ಬಲ್ ಬಂತದೆ, ಅದೇ ಇದಾಗುತ್ತೆ. ನಿಧಾನಕ್ಕೆ ಒಂದು ಸ್ಪೂನ್ ದಾಣ್ ಮಿಕ್ಸ್ ಮಾಡಿ. ಎಲ್ಲ ಜಾಲರ ತಗೊಂಡು ಹಿಂಗೆ ಮಿಕ್ಸ್ ಮಾಡಿ. ಗೋಲ್ಡನ್ ಕಲರ್ ಬರ್ತದೆ, ಎಲ್ಲ ಫುಲ್ ಮೇಲೆ ಎದ್ದಿರ್ತದೆ. ಹಾಕಿ ತೆಗೀರಿ. ಒಂದು ಸ್ವಲ್ಪ ಬೇಯಬೇಕು. ಮೀಡಿಯಮ್ ಉರಿಯಲ್ಲೇ ಇಟ್ಕೊಳ್ಳಿ. ನೋಡಿ, ಆಗಿದೆ. ಎಲ್ಲನೂ ಬಬ್ಬಲೆಲ್ಲ ಕಮ್ಮಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಈಗ ಆಗಿದೆ, ಎಲ್ಲ ತೆಗಿತಾ ಇದ್ದೀನಿ. ಉಳ್ದಿರೋದೆಲ್ಲ ಹಂಗೆ ಹಾಕ್ಕೊಳ್ಳಿ. ನೋಡಿ, ಸೌಂಡ್ ನೋಡಿ. ಉರಿ ಕಮ್ಮಿ ಮಾಡ್ಕೊಂಡು ಸ್ವಲ್ಪ ಕರಿಬೇವು ಹಾಕ್ಕೊಬೇಕು. ಕರಿಬೇವು ಎಣ್ಣೆಲಿ ಕರ್ಕೊಬೇಕು, ತುಂಬ ಚೆನ್ನಾಗಿರ್ತದೆ. ಹಂಗೆ ಎಣ್ಣೆ ಸಿಡಿತದೆ. ನೋಡಿ, ನೋಡಿ, ಎಣ್ಣೆಲಿ ಕರ್ದಿದ್ದೀನಿ. ಗೋಬಿ ಮೇಲೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಲೇಟ್ ತಗೊತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಾಗಿದೆ. ನೋಡಿ, ಸೌಂಡು ಗರಿ ಗರಿಯಾಗೈತೆ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ಎಷ್ಟು ಗರಿ ಗರಿ ಆಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಬರೀದಾದ್ರೂ ತಿನ್ಬೋದು, ಇಲ್ಲ ಸಾಸ್ ಜೊತೆ ಏನಾದರೂ ತಿನ್ಬೋದು. ನಾನು ಬರೀದೇ ತಿಂತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಒಂದು ಕರ್ಬೇವು ಹಿಂಗೆ ಎಣ್ಣೆಲಿ ಕರ್ದಿರ್ತೀವಲ್ಲ, ಕರ್ಬೇವು ಒಂದು ತಿಂದರೆ ಕಳ್ದು ಹೋಗ್ತೀರ ಹಂಗೆ, ಅಷ್ಟು ಚೆನ್ನಾಗಿದೆ. ಬಾಯಲ್ಲಿ ಅಷ್ಟೇ ಬ್ಲಾಸ್ಟ್ ಆಗ್ಬಿಡ್ತದೆ, ಆ ಥರ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ, ಸೂಪರಾಗೈತೆ. ನೀವು ಮಾಡ್ಕೊತೀನಿ, ಹೆಂಗೆ ಬಂತಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.